Friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸರ್ಕಾರಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಅದು ಕೂಡ Indian Oil Corporation Apprentice Recruitment ಎರಡು ಸಾವಿರದ ಇಪ್ಪತ್ತಾರು ಹನ್ನೆರಡನೇ ಜನವರಿ ಹನ್ನೆರಡನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿರುತ್ತೆ. ಅದರ ಒಳಗೆ ನೀವು ಉಂಟಲ್ಲ, ನೀವು ಇದಕ್ಕೆ ಕೆಲಸಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಓಕೆ, ಯಾವ ರೀತಿ ಅಪ್ಲೈ ಮಾಡೋದು, ಸ್ಯಾಲ್ರಿ ಪ್ಯಾಕೇಜ್ ಯಾವ ರೀತಿ ಇದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಎಲ್ಲನೇ ಈ ವಿಡಿಯೋದಲ್ಲಿ ವಿವರವಾಗಿ ವಿಡಿಯೋದಲ್ಲಿ ಹೇಳಿಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಹೊಸಬ್ರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Indian Oil Corporation Apprentice Recruitment ಎರಡು ಸಾವಿರದ ಇಪ್ಪತ್ತಾರು ಐನೂರಕ್ಕೂ ಹೆಚ್ಚು ಹುದ್ದೆಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಕೊನೆ ದಿನಾಂಕ ಹನ್ನೆರಡನೇ ತಾರೀಕು ಅಂತ ಹೇಳಿದ್ದಾರೆ. ಓಕೆ ಸರಿ, ಸಂಸ್ಥೆ ಹೆಸರು ಆಲ್ರೆಡಿ ಹೇಳಿದ್ದೀನಿ, Indian Oil Corporation Limited I O C L. Okay, ನೇಮಕಾತಿ ಕೂಡ ಅದೇ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ. ಹುದ್ದೆ ಪ್ರಕಾರ ಅಪ್ರೆಂಟಿವ್ ಅಪ್ರೆಂಟಿಸು ಮತ್ತು ಒಟ್ಟು ಹುದ್ದೆಗಳು ನಿಮಗೆ ಐನೂರಕ್ಕೂ ಹೆಚ್ಚು ಹುದ್ದೆಗಳು. ಅರ್ಜಿ ವಿಧಾನ ಆನ್ಲೈನ್ ಮುಖಾಂತರ ನೀವು ಇದು ಮಾಡ್ಬೋದು. ಉದ್ಯೋಗ ಸ್ಥಳ ಇದೆಯಲ್ಲ, ಭಾರತದ ಎಲ್ಲ ಕಡೆ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಅಭ್ಯರ್ಥಿಗಳು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು, ಯಾವುದೇ ರೀತಿಯ ಅಭ್ಯಂತರ ಇರೋದಿಲ್ಲ. ಸರಿ, ಇಲ್ಲಿರುವಂಥ ಹುದ್ದೆಗಳು ಜೆ ಆರ್ ಇಂಜಿನಿಯರ್ ಅಸಿಸ್ಟೆಂಟು ಮತ್ತು J R technical assistant, J R quality control analyst, J R engineer assistant fire and safety. ಪ್ರತಿ ಹುದ್ದೆಯ ವಿವರಗಳ ವಿಭಾಗ ಮತ್ತು ಟ್ರೇಡ್ ಸ್ಥಳದ ಮಾಹಿತಿ ಅಧಿಕೃತ ಅಧಿಸೂಚನೆಯಲ್ಲಿ ಲಭ್ಯವಿರುತ್ತೆ. ಓಕೆ, ವಿದ್ಯಾರ್ಹತೆ ಅಭ್ಯರ್ಥಿಗಳು ಹನ್ನೆರಡನೇ ತರಗತಿ, ಪಿ ಯು ಸಿ ಅಥವಾ ಡಿಪ್ಲೊಮಾ, ಡಿಗ್ರಿ ಆದವರು. ನಿಮಗೆ ಎಜುಕೇಷನ್ಗೆ ಮುಖಾಂತರ ನಿಮಗೆ ಉಂಟಲ್ಲ ಕೆಲಸ ಅರ್ಜಿ ಸಲ್ಲಿಸುವ ಮೊದಲು ನೀವು ಅಧಿಕೃತ ಅಧಿಸೂಚನೆಯನ್ನು ಕಡ್ಡಾಯವಾಗಿ ಓದಬೇಕಾಗುತ್ತೆ, ನಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಇಲ್ಲಿ ವಯಸ್ಸು ಇದೆಯಲ್ಲ ಹದಿನೆಂಟು ವರ್ಷ ಕನಿಷ್ಠ ಅಂತ ಹೇಳಿ, ಗರಿಷ್ಠ ಇಪ್ಪತ್ತ ಆರು ವರ್ಷ ಅಂತ ಹೇಳಿದ್ದಾರೆ. ಹಾಗೆ ಎಸ್ ಸಿ ಎಸ್ ಟಿಗಳು ಮತ್ತು ಒ ಬಿ ಸಿಗಳಿಗೆ, ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಸಡಿಲಿಕೆ ಇರುತ್ತೆ ವಯಸ್ಸಿನ ಮಿತಿ. ಓಕೆ, ಹಾಗೆ ಸಂಬಳ ಇದೆಯಲ್ಲ, ಇದು ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಐದು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಪ್ಯಾಕೇಜ್ ಕೂಡ ಇಲ್ಲಿ ಇದೆ, ಅವೈಲೇಬಲ್ ಇದೆ. ಓಕೆ, ತುಂಬ ಇದು ಪರ್ಮನೆಂಟ್ ಆದ ಉದ್ಯೋಗ ಇರುತ್ತೆ. ವಿಮೆ ಮತ್ತು ಇತರ ಸೌಲಭ್ಯ ಕೂಡ ಕೊಡ್ತಾರೆ, ಹಾಗೆ ತರಬೇತಿ ಕೂಡ ಕೊಡ್ತಾರೆ ಇಲ್ಲಿ. ಓಕೆ, ಆದರೆ ಇಲ್ಲಿ ಅರ್ಜಿ ಶುಲ್ಕ ಇದೆ ಫ್ರೆಂಡ್ಸ್. ಓಕೆ, ಸರ್ಕಾರಿ ಕೆಲಸಕ್ಕೆ ಅಪ್ಲೈ ಮಾಡುವಾಗ ನಿಮಗೆ ಇನ್ನೂರರಿಂದ ಮುನ್ನೂರು ಐನೂರು ತನಕ ನಿಮಗೆ ಚಾರ್ಜಸ್ ಮಾಡ ಮಾಡಲಾಗುತ್ತೆ. ಇದು ಅರ್ಜಿ ಶುಲ್ಕ. ಓಕೆ, ಯಾವುದೇ ಫೇಕ್ ಇರೋದಿಲ್ಲ, ಇವು ಇದು ಜೆನ್ಯೂನಾದ ಕೆಲಸ ಆಗಿರುತ್ತೆ. ಇದರಲ್ಲಿ ಜಿ ಇ ಎನ್ ಜ ಜನ ಅವರು ಮತ್ತು ಜನರಲ್ ಮತ್ತು O B C, sorry general ಮತ್ತು ಒ ಬಿ ಸಿಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದು ಅರ್ಜಿ ಶುಲ್ಕ. ಇದು ನೀವು ಅರ್ಜಿ ಶುಲ್ಕ ಆನ್ಲೈನ್ ಮುಖಾಂತರ ಮಾಡಬೇಕಾಗುತ್ತೆ. S C S T P W B ಡಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಪಾವತಿ ವಿಧಾನ debit card, credit card, net banking ಮುಖಾಂತರ ನೀವು ಪೇ ಮಾಡಬೇಕಾಗುತ್ತೆ. ಇದು ನಿಮಗೆ ರೀಫಂಡ್ ಆಗುತ್ತಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಇದರ ಬಗ್ಗೆ ಮಾಹಿತಿನ ಪಡೆದುಕೊಂಡು ಇದು ಮಾಡ್ಕೊಳ್ಳಿ. ಓಕೆ, ಆಯ್ಕೆ ಪ್ರಕ್ರಿಯೆ ಇದೆಲ್ಲ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ ಮತ್ತು ನಿಮ್ಮ ದಾಖಲೆ ಪರಿಶೀಲನೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಹುದ್ದೆಯ ಪ್ರಕಾರ ಆಯ್ಕೆ ವಿಧಾನ ಬದಲಾಗಬಹುದು.
ಓಕೆ, ಹಾಗೆ ನಿಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಗಳು ಅರ್ಜಿ ಸಮಯದಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ನಿಮ್ಮ ಸಿಗ್ನೇಚರು, ಆಧಾರ್ ಕಾರ್ಡು, ಶಿಕ್ಷಣ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಮತ್ತು ವಯಸ್ಸಿನ ಪ್ರಮಾಣ ಪತ್ರ, ಹಾಗೆ ಅನುಭವ ಪತ್ರ ಇದ್ದರೂ ಅದನ್ನು ಅನುಭವ ಪ್ರಮಾಣ ಪತ್ರ ಕೂಡ ಇದ್ದರೂ ಅದು ಇದ್ದರೂ ಒಳ್ಳೆಯದು. ಓಕೆ, ಪರವಾಗಿಲ್ಲ. ಓಕೆ, ಅರ್ಜಿ ಸಲ್ಲಿಸುವಂಥ ದಿನಾಂಕ ಇದೆಯಲ್ಲ, ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಆಗಿದೆ ನಿಮಗೆ ಅರ್ಜಿ ಸಲ್ಲಿಸುವಂಥ ದಿನಾಂಕ. ಹಾಗಾಗಿ ಕೊನೆ ದಿನಾಂಕ ಹನ್ನೆರಡನೇ ಜನವರಿ. ಓಕೆ, ನೀವು ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸುವಂಥ ವಿಧಾನ ತುಂಬ ಸುಲಭವಾಗಿದೆ. ಇಲ್ಲಿ ಅಧಿಕೃತ ಅಧಿಸೂಚನೆಯನ್ನು ಮೊದಲು ಸಂಪೂರ್ಣವಾಗಿ ಓದಬೇಕು. ಕೆಳಗೆ ನೀಡಿರುವಂಥ ಅಪ್ಲೈ ಆನ್ಲೈನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಹೊಸ ಅಭ್ಯರ್ಥಿ ಮೊದಲು ರಿಜಿಸ್ಟರ್ ಮಾಡಬೇಕಾಗುತ್ತೆ. ವೈಯಕ್ತಿಕ ವಿವರ, ವಿದ್ಯಾರ್ಹತೆ, ಸಂಪರ್ಕ ಮಾಹಿತಿಯನ್ನು ನಮೂದಿಸಬೇಕಾಗುತ್ತೆ. ಸರಿಯಾದ ಫೋಟೋ ಮತ್ತು ಸಹಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರ ಪಾವತಿ ಮಾಡಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದ ನಂತರ ಪ್ರಿಂಟ್ಔಟ್ ತೆಗೆದುಕೊಳ್ಬೇಕಾಗುತ್ತೆ. ಯಾವುದೇ ತೊಂದರೆ ಇದ್ದರೆ ಕಮೆಂಟಲ್ಲಿ ಕೇಳ್ಬೋದು. ಓಕೆ, ಇಲ್ಲಿ ನಿಮಗೆ ಕೆಳಗೆ ಲಿಂಕ್ ಕೊಡಲಾಗಿದೆ. ಲಿಂಕ್ ಮುಖಾಂತರ ನೀವು ವೆಬ್ಸೈಟ್ಗೆ ನೇರವಾಗಿ ವಿಸಿಟ್ ಮಾಡ್ಕೋಬೋದು. ಓಕೆ, ಅಧಿಕೃತ ಅಧಿಸೂಚನೆ ಕೂಡ, ಅಧಿಕೃತ ವೆಬ್ಸೈಟ್ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಓಕೆ, ವೆಬ್ಸೈಟ್ ಲಿಂಕ್ ಇದೆಲ್ಲ ನಿಮಗೆ ಕ ಡಿಸ್ಕ್ರಿಪ್ಷನ್ನ ಪಿನ್ ಮಾಡ್ತೀನಿ. ಓಕೆ, ನಮ್ಮ ವೆಬ್ಸೈಟು ಫ್ರೆಂಡ್ಸ್ ಓನ್ ವೆಬ್ಸೈಟಿಗೆ ವಿಸಿಟ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಕಂಪನಿ ವೆಬ್ಸೈಟು ಲಿಂಕ್ ಎಲ್ಲನೂ ಇಲ್ಲಿ ಪ್ರೊವೈಡ್ ಆಗಿರುತ್ತೆ. ಸಂಪೂರ್ಣ ಮಾಹಿತಿನ ಓದ್ಕೊಂಡ್ರೆ ನಂತರ ನೀವು ಕೆಲಸಕ್ಕೆ ಅಪ್ಲೈ ಮಾಡಬೇಕಾಗುತ್ತೆ. ಯಾವುದೇ ರೀತಿಯ ಡೌಟ್ ಇದ್ರಲ್ಲಿ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.